ನಮಸ್ಕಾರ ಎಲ್ಲರಿಗೂ, welcome to B N grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ನಿಂಗ್ ಏನು ಅಪ್ಡೇಟ್ ಮಾಡಿದ್ವಿ, ಓಕೆ, ಆ ಅಪ್ಡೇಟ್ ಯಾಕೆ ಮಾಡ್ಕೊಂಡ್ವಿ ಅದೆಲ್ಲ ಒಂದ್ಸಲ ತೋರಿಸ್ತೀನಿ ನೋಡಿ. ಆ ಥರ ಅಪ್ಡೇಟ್ಸ್ನ ಯಾವ ಥರ ಪ್ಲ್ಯಾನ್ ಮಾಡ್ಕೋಬೇಕು, ಅದು ಫಸ್ಟು ಹೆಂಗೆ ಗೊತ್ತಾಗುತ್ತೆ ಅವೆಲ್ಲ ಇಲ್ಲಿ ನಾನು ಇವಾಗ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ಕೊಳ್ಳಿ. ಅದಕ್ಕೆ ಮುಂಚೆ ಒಂದ್ಸಲ ಟೆಲಿಗ್ರಾಮ್ ಓಪನ್ ಮಾಡಿ ನೋಡಿ. ಇವತ್ತಿಂದಿದು ಇವತ್ತಿನ ಬೆಳಿಗ್ಗೆ ಟೆಲಿಗ್ರಾಮಲ್ಲಿ ನಾನು ಅನಾಲಿಸಿಸ್ ಮಾಡ್ಕೊಂಡಿದ್ವಿ, ಲೆವೆಲ್ಸ್ ಹಾಕ್ಕೊಂಡಿದ್ವಿ. ಅದಾದಮೇಲೆ ಇವತ್ತು ಬೆಳಿಗ್ಗೆ ನೀವು ನೋಡಿಕೊಂಡ್ರೆ ಬೆಳಿಗ್ಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ನಿಫ್ಟಿ ಲೆವೆಲ್ಸ್ ಮಾಡಿಫೈಡ್ ಅಂತೇಳಿ ಮಾಡಿ ನಿಫ್ಟಿ ಲೆವೆಲ್ಸ್ ಒಂದು ಸ್ಕ್ರೀನ್ಶಾಟ್ ಹಾಕಿದ್ದೆ ಬೆಳಿಗ್ಗೆ ಸೆವೆನ್ ಟ್ವೆಂಟಿಗೆ, ನೀವು ನೋಡ್ಕೊಳ್ಳಿ. ಯಾಕಂದರೆ ನಿನ್ನೆ ಲೆವೆಲ್ಸ್ ಇರಲಿಲ್ಲ. ಇದು ಸಪೋರ್ಟ್ ಕೆ ಮಾರ್ಕೆಟ್ ಕೆಳಗಡೆ ಇದ್ರೂ ಸಪೋರ್ಟ್ ಮೇಲೆ ಹಾಕಿಕೊಟ್ಟಿದ್ದೆ. ಇದು ಸ್ವಲ್ಪ ಡಿಫ್ರೆಂಟಾಗಿ ಲೆವೆಲ್ ಅಪ್ಡೇಟ್ ಮಾಡಿ ಆ ಸ್ಕ್ರೀನ್ಶಾಟ್ನ ಪೋಸ್ಟ್ ಮಾಡಿದ್ದೆ, ಇದು ಇವತ್ತಿನ ಲೆವೆಲ್ಸ್ ಅಂತ. ಅದಾದಮೇಲೆ ಇವತ್ತು ಮಾರ್ಕೆಟ್ ಲೋ ವಾಲ್ಯೂಮ್ ಇರುತ್ತೆ ನೋಡ್ಕೊಳ್ಳಿ ಅಂತ ಒಂದು ಮೆಸೇಜ್ ಮಾಡಿದ್ದೆ. ಅದ್ರ ಕೆಳಗಡೆ ಮಾರ್ಕೆಟ್ ಡ್ರಾಯಿಂಗ್ ಬರ್ಕೊಟ್ಟಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಡ್ರಾಯಿಂಗ್ ಇರುತ್ತೆ. ಈ ಥರ ಮಾರ್ಕೆಟ್ ಡೌನ್ ಆಗಿ ಆಮೇಲೆ ಮೇಲೆ ಹೋಗುತ್ತೆ ಅಂತ ಒಂದು ಚಾರ್ಟ್ ನೀವು ನೋಡ್ಕೋಬೋದು. ಒಂದು ಚಾರ್ಟ್ ಬರ್ಕೊಟ್ಟಿದ್ದೆ. ಇಲ್ಲಿಗೆ ನಿಮಗೆ ಮಾರ್ಕೆಟ್ ಏನಿರಲಿಲ್ಲ. ಅದಾದಮೇಲೆ ನೋಡಿ ಮಾರ್ಕೆಟ್ ಸೇಮ್ ಕೆಳಗಡೆ ಬಂದು ನಾವು ಯಾವ ಥರ ಡ್ರಾಯಿಂಗ್ ಮಾಡಿದ್ವಿ ಆ ಥರ ಹೋಗಿದೆ, ಇದು ನೋಡ್ಕೊಳ್ಳಿ. ಆಮೇಲೆ ಮತ್ತೆ ಇನ್ನೊಂದು ಫುಲ್ ಮಾರ್ಕೆಟ್ ಮೇಲೆ ಹೋಗಿದೆ, ಕೆಳಗಡೆ ಬಂದು ಮತ್ತೆ ಮಾರ್ಕೆಟ್ ನಾವು ಯಾವ ಥರ ಡ್ರಾಯಿಂಗ್ ಮಾಡಿದ್ವಿ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಇದೆಲ್ಲ ಯಾವ ಥರ ಪ್ಲ್ಯಾನ್ ಮಾಡ್ಕೋಬೇಕು, ಬೆಳಿಗ್ಗೆ ಏಳು ಗಂಟೆಗೆ ಲೆವೆಲ್ಸ್ ಯಾಕೆ ಚೇಂಜ್ ಆಯಿತು, ಓಕೆ ಅದು ನೋಡ್ಕೊಳ್ಳಿ. ಆಮೇಲೆ ಸಪೋರ್ಟ್ ಮಾರ್ಕೆಟ್ ಕೆಳಗಡೆ ಇದ್ದರೆ ಸಪೋರ್ಟ್ ಯಾಕೆ ಮೇಲೆ ಬಂತು, ಇದೆಲ್ಲ ನೋಡ್ಕೊಳ್ಳಿ. ಇದೆಲ್ಲ ಯಾವ ಥರ ಪ್ಲ್ಯಾನ್ ಮಾಡ್ಕೋಬೇಕನ್ನೋದು ಈಗ ನಾನು ಹೇಳಿದ್ದೆಲ್ಲ ನಿಮಗೆ, ಇದೆಲ್ಲ ಟೆಲಿಗ್ರಾಮಲ್ಲಿ ಕೊಟ್ಟರೆ ಅಪ್ಡೇಟ್ಸು. ನಾನು ನಿಮ್ಗೆ ಹೇಳಿದ್ದೆ ವೀಕೆಂಡಲ್ಲಿ ಆಪ್ಷನ್ ಬೈಯಿಂಗ್ ಅದ್ರ ಬಗ್ಗೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದು ತುಂಬ ಕ್ಲಿಯರಾಗಿ ಒಂದು ಎಂಟು ಪಾರ್ಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ನೋಡಿ ಅಂತ. ಓಕೆ, ನೋಡೋಣ ನಿಮ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಆ ವೀಡಿಯೋ ಮಾಡ್ತೀನಿ. ಆ ಎಂಟು ಪಾರ್ಟು ಅಪ್ಲೋಡ್ ಆಗಿ ನೀವು ಅದನ್ನು ಫಾಲೋ ಮಾಡಿದ್ರಂದರೆ ನೀವು ಇಷ್ಟೇ ಅಕ್ಯುರೇಸಾಗಿ ಕ್ಲಿಯರಾಗಿ ಮಾಡ್ಕೋಬೋದು. ಓಕೆ, ಈಗ ನೋಡಿ ಬೆಳಿಗ್ಗೆ ಏಳು ಗಂಟೆಗೆ ಅಪ್ಲೋಡ್ ಮಾಡಿರೋ ಲೆವೆಲ್ ಎಕ್ಸಾಕ್ಟ್ ಅಲ್ಲಿಂದನೇ ರೀಟ್ರೆಸ್ ಆಯಿತು, ಅದು ಹೈ ಬ್ರೇಕ್ ಆಯಿತು, ಈ ಮೂಮೆಂಟಮ್ ಬಂತು, ಮತ್ತೆ ಫಾಲ್ ಆದಮೇಲೆ ಬಂದು ಅಲ್ಲೇ ಬಂದು ನಿಂತ್ಕೊಂಡಿದೆ ಮಾರ್ಕೆಟ್. ಓಕೆ, ಕಾಣ್ತಿದೆಯಲ್ಲ? ಈ ಥರ ಬಿಫೋರ್ ಮಾರ್ಕೆಟ್ ಲೆವೆಲ್ಸಲ್ಲಿ ಹಾಕೋದು ಯಾವ ಥರ ಅಂತ, ಇದನ್ನು ಹಾಕ್ಬೇಕಂದ್ರೆ ನಾವು ಏನೇನು ಬೇಸಿಕ್ ಫಾಲೋ ಮಾಡಬೇಕು, ಇದು ಎಲ್ಲ ತುಂಬ ಕ್ಲಿಯರಾಗಿ ಆಪ್ಷನ್ಸ್ ಬೈಯಿಂಗ್ ವೀಡಿಯೋದಲ್ಲಿ ಆ ಸೀರೀಸಲ್ಲಿ ಹೇಳ್ತೀನಿ ನಾನು. ಬೇಸಿಕ್ಕಿಂದ ಸೀರೀಸ್ ಹೇಳ್ಕೊಂಡು ಹೋಗ್ತೀನಿ, ನೋಡೋಣ ಅದಕ್ಕೆ ಏನಾಗುತ್ತೆ ಅಂತ, ಎಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ. ಓಕೆ, ಇವತ್ತು ನೋಡಿದ್ರಲ್ಲ, ಇಷ್ಟೊತ್ತು ಏನು ನೋಡಿದ್ರೆ ಟೆಲಿಗ್ರಾಮಲ್ಲಿ ಅದು ಅಪ್ಡೇಟ್ಸ್ ಬೆಳಿಗ್ಗೆ ಲೆವೆಲ್ ಚೇಂಜ್ ಮಾಡಿಬಿಟ್ಟು ಅಪ್ಡೇಟ್ ಮಾಡಾಕಿದ್ದೆ. ಅದಾದಮೇಲೆ ಡ್ರಾಯಿಂಗೇ ಬರ್ಕೊಟ್ಬಿಟ್ಟಿದ್ದೆ ಕ್ಲಿಯರಾಗಿ, ಈ ಥರ ಬಂದು ಈ ಥರ ಹೋಗುತ್ತೆ ಅಂತ, ಅದು ಆ ಥರನೇ ಬಂದು ಹೋಗಿದೆ. ಅದಕ್ಕೆ ಸಂಬಂಧಪಟ್ಟಿದ್ದು ಪ್ರೈಸ್ ಕೂಡ ಇದೆ.
ಅದಕ್ಕೆ ಸಂಬಂಧಪಟ್ಟಿದ್ದು ಇಪ್ಪತ್ತಾರು ಸಾವಿರದ ಇಪ್ಪತ್ತೈದು ಸಾವಿರದ ಆರುನೂರು C entry three sixty above ನಂದಿತ್ತು, ನನ್ನ ವ್ಯೂ ಮಾತ್ರ ಅದು. ಅದು ಪ್ರೈಸೇ ಇತ್ತು, ಅದು ಟಾರ್ಗೆಟ್ ಎಲ್ಲ ಟಾರ್ಗೆಟ್ಸು ಬಂದವು, ಕಂಪ್ಲೀಟಾಗಿ ಎಲ್ಲ ಟಾರ್ಗೆಟ್ಸು ಬಂದವು. ಓಕೆ, ಇದು ಇವತ್ತು ನಾವು ಅನಾಲಿಸಿಸ್ ಮಾಡಿರೋದು, ನಮ್ಮ ಲೆವೆಲ್ಸು, ನಮ್ಮ ಲೈವ್ ಅಪ್ಡೇಟ್ಸು ವರ್ಕ್ ಆಗಿರೋ ವಿಧಾನ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡ್ಕೊಳ್ಳಿ, ತುಂಬ ಸಿಂಪಲ್. ಈ ರೆಸಿಸ್ಟೆನ್ಸ್ ಇಲ್ಲಿಗಿಟ್ಕೊಳ್ಳಿ, ಈ ಸಪೋರ್ಟ್ ಇಲ್ಲಿಗಿಟ್ಕೊಳ್ಳಿ, ಅಷ್ಟೇ. ಈ ಸಪೋರ್ಟ್ ಇಲ್ಲಿಗಿಟ್ಕೊಳ್ಳಿ, ಸಿಂಪಲ್. ಇದು ಯಾಕೆ ಇಟ್ಕೊಳ್ತಾರೆ ಅನ್ನೋದು ನೀವು ಚಾನಲ್ನ ಸಪೋರ್ಟ್ ಮಾಡಿ, ಆ ಸೀರೀಸಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ಆಪ್ಷನ್ ಬೈಯಿಂಗ್ ಸೀರೀಸಲ್ಲಿ. ಓಕೆ, ಯಾಕಂದರೆ ಹಂಡ್ರೆಡ್ ವ್ಯೂಸ್ ಬಂದರೆ ಒಂದು ಟೆನ್ ಫಿಫ್ಟೀನ್ ಲೈಕ್ಸ್ ಬರ್ತಾ ಇದ್ದಾವೆ. ಹಂಡ್ರೆಡ್ಗೆ ಹಂಡ್ರೆಡ್ ಲೈಕ್ಸ್ ಬಂದಾಗ ನಿಮಗೆ ಸ್ಟಾಕ್ ಮಾರ್ಕೆಟ್ ಅನ್ನೋದು ಯಾವ ಥರ ನೋಡಬೇಕು ಅನ್ನೋದು ನಾನು ಹೇಳ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಸಪೋರ್ಟ್ ಮಾಡೋಕ್ಕೆ ಚೆನ್ನಾಗಿರ್ತದೆ. ಓಕೆ, ಈಗ ನೋಡ್ಕೊಳ್ಳಿ, ನಾಳೆ ಇದ್ರ ಮೇಲೆ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಹೈ ಕ್ರಾಸ್ ಆಗುವಾಗ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೇಕು. ಓಕೆ, ಆರ್ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೇಕು. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ನನ್ನ ವ್ಯೂ ಮಾತ್ರ. ಈಗ ಬ್ಯಾಂಕ್ ನಿಫ್ಟಿ ನೀವು ತಮ್ಲೇನಲ್ಲಿ ನೋಡಿರೋ ಪ್ರಕಾರ bank Nifty all time high ಹತ್ರ ಇದೆ, ಇದೇ ಆಲ್ ಟೈಮ್ ಹೈ ಇಲ್ಲಿದೆ. ಇವಾಗ ಇದನ್ನು ಏನು ಮಾಡಬೇಕು? ಬೈ ಮಾಡಬೇಕಾ, ಸೆಲ್ ಮಾಡಬೇಕಾ? ಸೆಲ್ ಮಾಡಬೇಕಂದ್ರೆ ಸಪೋರ್ಟ್ ಎಲ್ಲಿದೆ, ಬೈ ಮಾಡಬೇಕಂದ್ರೆ ರೆಸಿಸ್ಟೆನ್ಸ್ ಇದೆ, ಏನು ಮಾಡಬೇಕು? ಇದನ್ನು ನೋಡಿ ಬೆಟರ್ ಅವಾಯ್ಡ್ ಮಾಡಿ. ತಮ್ಲೇನ್ಗೆ ಆನ್ಸರ್ ಇದೆ, ಆಲ್ ಟೈಮ್ ಹೈ ಹತ್ರ ಇದೆ, ಬೈ ಮಾಡಬೇಕಾ ಸೆಲ್ ಮಾಡಬೇಕಂದ್ರೆ ಅವಾಯ್ಡ್ ಮಾಡಬೇಕು. ನಿಮ್ಗೇನಾದರೂ ಚಾನ್ಸ್ ಬಂದರೆ ನಿಫ್ಟಿಯಲ್ಲಿ ಮಾಡಿ, ಬ್ಯಾಂಕ್ ನಿಫ್ಟಿ ಅನ್ನೋದು ಅವಾಯ್ಡ್ ಮಾಡಿ. ಬ್ಯಾಂಕ್ ಇಲ್ಲ, ನಾವು ಬ್ಯಾಂಕ್ ನಿಫ್ಟಿಯಲ್ಲೇ ಮಾಡ್ತೀವಿ ಲೆವೆಲ್ಸ್ ಹೇಳಿ ಅಂದರೆ ಇದು ಲೆವೆಲ್ಸ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಇದಕ್ಕೆ ರೆಸಿಸ್ಟೆನ್ಸ್ ಒಂದೇ, ನೋ ರೆಸಿಸ್ಟೆನ್ಸ್, because ಅದೇ ಆಲ್ ಟೈಮ್ ಹೈ. ಇದ್ರ ಲೋ ಬ್ರೇಕ್ ಮಾಡಿದೆ ಅಂದರೆ ನೋಡ್ಕೊಳ್ಳಿ, ಇದು ಲೆವೆಲ್ಲು ಬ್ಯಾಂಕ್ ನಿಫ್ಟಿ. ಇದ್ರ ಲೋ ಬ್ರೇಕ್ ಮಾಡಿ ಈ ಝೋನ್ ಬ್ರೇಕ್ ಮಾಡಿ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಇದರ ಹೈ ಬ್ರೇಕ್ ಆಗಿದೆ ಅಂದರೆ ಬ್ಯಾಂಕ್ ನಿಫ್ಟಿನ ಅವಾಯ್ಡ್ ಮಾಡಿಬಿಟ್ಟು ನಿಫ್ಟಿಯಲ್ಲಿ ಬೈ ಪ್ಲ್ಯಾನ್ ಮಾಡಿ. Because ನಿಫ್ಟಿಯಲ್ಲ ಇನ್ನೂ ರೆಸಿಸ್ಟೆನ್ಸ್ ಇದೆ, ಸ್ಕೋಪ್ ಆ್ಯಂಡ್ ರೀಚ್ ಇದೆ, ಹೋಗೋಕ್ಕೆ ಕ್ಲಾರಿಟಿ ಇದೆ. ಬ್ಯಾಂಕ್ ನಿಫ್ಟಿ ಹೈ ಬ್ರೇಕ್ ಆದರೆ ಇದು ಎಂಟಿ ಸ್ಪೇಸ್, ಈ ಕಡೆ ಯಾವುದೇ ಲೆವೆಲ್ಸ್ ಇಲ್ಲ. ಎಂಟಿ ಸ್ಪೇಸಲ್ಲಿ ಟ್ರೇಡ್ ಮಾಡೋದಕ್ಕಿಂತ ನಿಫ್ಟಿಯಲ್ಲಿ ಲೆವೆಲ್ಸ್ ಇದ್ದಾವೆ, ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಬೆಸ್ಟ್. ಓಕೆ, ಸೆಲ್ಲಿಂಗ್ ಆಪರ್ಚುನಿಟಿ ಬಂದರೆ ಬ್ಯಾಂಕ್ ನಿಫ್ಟಿ, ಹೈ ಬ್ರೇಕ್ ಆಗಿದೆ ಅಂದರೆ ಬೈಯಿಂಗ್ ಆಪರ್ಚುನಿಟಿ ಬಂದರೆ ನಿಫ್ಟಿ. ಇದು ನನ್ನ ವ್ಯೂ. ಓಕೆ, ಇದರಲ್ಲಿ ಈಗ ನಾನು ಹೇಳಿರೋ ಲೆವೆಲ್ಸು, ಈಗ ನಾನು ಹಾಕ್ಕೊಂಡಿರೋ ಲೆವೆಲ್ಸು ನಾನು ಹೇಳ್ತಾರೆ ಪ್ರತಿಯೊಂದು ಪಾಯಿಂಟು ಪ್ಯೂರ್ಲಿ educational purpose. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದನ್ನು ನೋಡಿ ನೀವು ಬೈ ಮಾಡಿ ಸೆಲ್ ಮಾಡಿಕೊಂಡ್ರೆ ನಮಗೆ ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ಸಂಬಂಧ ಇಲ್ಲ. ಓಕೆ, ಯಾಕಂದರೆ ಪ್ರಾಫಿಟ್ ಬಂದಾಗ ಯಾರು ಏನು ನನಗೆ ಕೊಡಲ್ಲ, ರೈಟ್? ಇವತ್ತು ಯಾರೋ ಫಿಫ್ಟಿ ತೌಸಂಡ್ ಮಾಡಿ ಹಾಕಿದ್ದಾರೆ, ನಿಮ್ದು ಅನಾಲಿಸಿಸ್ ಫಾಲೋ ಮಾಡಿದೆ ಸರ್, ನಿಮ್ಮ ಡ್ರಾಯಿಂಗ್ ನನಗೆ ಐವತ್ತು ಸಾವಿರ ಬಂತು ಅಂತ, ಯಾರು ಐದು ಐದು ರೂಪಾಯಿ ನನಗೆ ಕೊಡಲ್ಲ. ನಿನ್ನೆ ಯಾರು ಮಾಡಾಕಿದ್ರು ಯಾರು ನನಗೆ ಕೊಡಲ್ಲ. ಓಕೆ, ಅದಕ್ಕೆ ನಿಮ್ಮ ಪ್ರಾಫಿಟ್ ನೀವು ಲಾಸ್ಗೆ ನಮ್ಮ ಸಂಬಂಧ ಇಲ್ಲ. ನಾನು educational purpose ಆಗಿ ಇಲ್ಲಿ ನಾಲೆಜ್ನ ಶೇರ್ ಮಾಡ್ತೀನಿ. ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ no problem. Okay, plus any enquiries ಇಲ್ಲೊಂದು ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Offline and online classes and course available ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Okay, thank you very much. ಸಿಗೋಣ ನಾಳೆ. ಬಾಯ್.